ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು.
ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ Ballari ಜಿಲ್ಲೆಯಲ್ಲಿ 7ನೇ ಮೇಗೆ ಮತದಾನ ನಡೆದಿದೆ. ಆ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಆದಷ್ಟು 100% ಮತದಾನ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ಸೈಕಲ್ ಜಾಥಾವನ್ನ ಆಯೋಜಿಸಲಾಗಿದೆ. ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಲೋಕತಂತ್ರದಲ್ಲಿ ಮತದಾನ ಮಾಡೋದು ಬಹಳ ಇಂಪಾರ್ಟೆಂಟ್ ಇದೆ, ಬಹಳ ಮಹತ್ವದ ವಿಚಾರ ಇದೆ. ಯಾಕೆಂದ್ರೆ ನಾವು ನಮ್ಮ ಮತವನ್ನ ಚಲಾಯಿಸ್ಲಿಲ್ಲ ಅಂದ್ರೆ ಮುಂದೆ ನಾವು ಯಾವ ರೀತಿ ಕ್ವಶನ್ ಕೇಳ್ತೀವಿ, ಯಾವ ರೀತಿ ಏನೋ ಯಾರಿಗೂ ಜವಾಬ್ದಾರಿ ಕೊಡ್ತೀವಿ ಅಂತ ನಮ್ಗೆ ಜವಾಬ್ದಾರಿ ಇರಲ್ಲ. ಹಾಗಾಗಿ ಮತದಾನ ಮಾಡೋದು ಈಗಾಗಲೇ ನಮ್ಮ ರಂಜಿತ್ ಅವರು ಹೇಳಿದಾಗೆ it is not only privilege and right, it is also responsibility. So ಸಾಮಾನ್ಯವಾಗಿ ಸಿಟಿಯಲ್ಲಿ ಮತದಾನ ಕಡಿಮೆ, ಯಾವಾಗ್ಲೂ ಕಡಿಮೆ ಇರುತ್ತೆ. ಅದಕ್ಕೆ ನಾವು ಬಹಳಷ್ಟು ಕಾರಣ ನೋಡ್ತೀವಿ. ಮೇಜರ್ ಆಗಿ ಏನಂದ್ರೆ ಆಸಕ್ತಿ ಕಡಿಮೆ ಇರುತ್ತೆ. ನಾವು ಯಾಕೆ ವೋಟ್ ಮಾಡ್ಬೇಕು, ನಮ್ಗೆ ಏನ್ ಸಿಗುತ್ತೆ, ನಮ್ ಜವಾಬ್ದಾರಿ ಏನಿಲ್ಲ ಅಂತ ಫೀಲಿಂಗ್ ಇರಬಾರ್ದು. ಯಾಕಂದ್ರೆ ಈಗಾಗ್ಲೇ ಹೇಳಿದಾಗೆ ಲೋಕತಂತ್ರದಲ್ಲಿ ನೀವು ಮತದಾನ ಮಾಡದೆ ಯಾವುದೇ ಅಭ್ಯರ್ಥಿ ಇರ್ಬೋದು, ಯಾವುದೇ MLA ಇರ್ಬೋದು, MP ಇರ್ಬೋದು, ನಮ್ಗೆ ಯಾವ್ದು ರೈಟ್ಸ್ ಇರಲ್ಲ. ನಾವು ಯಾವ ರೀತಿ ಅವ್ರಿಗೆ ಕ್ವಶನ್ ಕೇಳ್ತೀವಿ ಅಂತ ಏನು ಇದು ಇರಲ್ಲ. ಹಾಗಾಗಿ ನಾವು ನಮ್ಮ ಮತದಾನವನ್ನಂತೂ ಖಂಡಿತ ಚಲಾಯಿಸ್ಬೇಕು. ಇವತ್ತು ಈ ಸೈಕಲ್ ಜಾಥಾ ಮೂಲಕ ಕೂಡ ನಾವು ಇದೇ ಮೆಸೇಜ್ ಅನ್ನ ಮೆಸೇಜ್ ಕಳಿಸ್ತಾ ಇದೀವಿ. ಏನಂತ ಅಂದ್ರೆ ಎಲ್ಲರೂ ದಯವಿಟ್ಟು 100% ಮತದಾನ ಮಾಡಬೇಕು. ಇನ್ನೂ ಒಂದು ಅವಕಾಶ ಇದೆ 9ನೇ ತಾರೀಕುವರೆಗೆ. ಇವತ್ತು 7th ಆಯ್ತಲ್ಲ, ಟಿಲ್ 9th ಯಾರಾದ್ರೂ ಒಂದ್ ವೇಳೆ ಅವ್ರಿಗೆ ಮತದಾನ ಪಟ್ಟಿಯಲ್ಲಿ ಹೆಸರಿಲ್ಲ ಅಂದ್ರೆ ಇವತ್ತು ನಾಳೆಗೆ ಅರ್ಜಿ ಕೊಟ್ರೆ ನಾವು ಅದನ್ನು ವಿಲೇವಾರಿ ಮಾಡ್ತೀವಿ. ಹಾಗಾಗಿ I request everybody from this stage, from this program, ದಯವಿಟ್ಟು ಎಲ್ಲರೂ ನಮ್ಮ Ballari ಜಿಲ್ಲೆಯಲ್ಲಿ ಈ ವರ್ಷ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ 100ಕ್ಕೆ 100 ಮತದಾನ ಆಗ್ಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತೇನೆ.
ಮೇ 7ನೇ ತಾರೀಕು ನಮ್ಮ Ballari 9 ಲೋಕಸಭಾ ಕ್ಷೇತ್ರದ ಚುನಾವಣೆ ಇದೆ. ಈ ಒಂದು ನಿಟ್ಟಿನಲ್ಲಿ ಜಿಲ್ಲಾಡಳಿತ ಭರದಿಂದ ಒಂದು ಕೆಲಸ ಕಾರ್ಯಗಳನ್ನ, ಬೇರೆ ವ್ಯವಸ್ಥೆಗಳನ್ನ ಮಾಡ್ತಾ ಇದೆ. ಆದ್ರೆ ನಾವು ಎಷ್ಟು ಇಲೆಕ್ಷನ್ ಅಲ್ಲಿ ಏನ್ ಕೆಲಸ ಮಾಡಿದ್ರು ಎಲ್ಲಕ್ಕಿಂತ ಮುಖ್ಯವಾಗಿ ತುಂಬಾ ವೋಟಿಂಗ್ ಆಗ್ಲಿಲ್ಲ ಅಂದ್ರೆ, 100% ಅಥವಾ 90% ವೋಟಿಂಗ್ ಆಗ್ಲಿಲ್ಲ ಅಂದ್ರೆ ಇದು ರಿಲೇಟಿವ್ಲಿ ಸ್ಮಾಲ್ ಸಕ್ಸಸ್ ಅಂತ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ತನಕ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ, ಹೋದ ವರ್ಷದ ವಿಧಾನಸಭೆ ಚುನಾವಣೆಯಲ್ಲಿ ನಾವು 76ರಷ್ಟು, ಅಂದ್ರೆ ಶೇಕಡ 3ಕ್ಕಿಂತ 3.3.5 ರಷ್ಟು ನಾವು ವೋಟಿಂಗ್ ಪರ್ಸೆಂಟೇಜ್ ಇಂಪ್ರೂವ್ ಮಾಡಿದ್ವಿ. ಯಾಕಂದ್ರೆ ಸ್ವೀಪ್ ಕಾರ್ಯಕ್ರಮ ನಿಮ್ಮೆಲ್ಲರ ಭಾಗವಹಿಸುವಿಕೆಯಿಂದ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷ ಕೂಡ ನಾವು ಹೋದ್ ಸತಿ 68.6, ಹೋದ್ ಸತಿ ಲೋಕಸಭಾ ಎಲೆಕ್ಷನ್ ಅಲ್ಲಿ 68% ನಾವು ವೋಟ್ ಮಾಡಿದ್ವಿ. ಆದ್ರೆ ಏನು ಬ್ಯಾಡ್ ಲಕ್ ಅಂದ್ರೆ ನಮ್ಮ ಸಿಟಿ ಏರಿಯಾದಲ್ಲಿ ಕೇವಲ 63% ಅಷ್ಟೇ ವೋಟ್. Ballari ಸಿಟಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತುಂಬಾ ಕಡಿಮೆ ವೋಟಿಂಗ್ ಆಯ್ತು, ಕಾರ್ಪೊರೇಷನ್ ಅಲ್ಲಿ ತುಂಬಾ ಕಡಿಮೆ ವೋಟಿಂಗ್ ಆಯ್ತು. ಗುಳಿ ಹೋಗೋದು ಇಲ್ಲ, ಆದ್ರೆ ಸ್ವಲ್ಪ ನಿರಾಸಕ್ತಿ, ಏನು ವೋಟ್ ಮಾಡಿದ್ರೆ ಏನಾಗುತ್ತೆ ಅಂತ, ನನ್ನಿಂದ ನನ್ನ ಒಂದು ವೋಟಿಂದ ಏನು ಚೇಂಜ್ ಆಗಲ್ಲ ಅಂತ ಆ ಒಂದು ನಿಟ್ಟಿನ ಆ ಒಂದು ಮನೋಭಾವದಿಂದ ವೋಟ್ ಮಾಡಿರಲಿಲ್ಲ. ಇದನ್ನ ನಾವು ಬದಲಾಯಿಸಬೇಕು. ಪ್ರತಿ ವೋಟ್ ಇಂಪಾರ್ಟೆಂಟ್, ಯಾರೇ ಆಗಿರ್ಲಿ, ಎಂತ ದೊಡ್ಡ ರಾಜಕೀಯ ವ್ಯಕ್ತಿ ಆಗಿರ್ಲಿ, ಆಡಳಿತದ ವ್ಯಕ್ತಿ ಆಗಿರ್ಲಿ, ಕಾರ್ಯಾಂಗದಲ್ಲಾಗಿರ್ಲಿ, ನ್ಯಾಯಾಂಗದಲ್ಲಾಗಿರ್ಲಿ, ಎಲ್ಲೋ ಇರ್ಲಿ, ಅವ್ರಿಗೂ ಅಷ್ಟೇ ಆ ಓಟದ ವ್ಯಾಲ್ಯೂ ಅಷ್ಟೇ ಇರುತ್ತೆ. ಕಡು ಬಡವ, ಪೂರೆಸ್ಟ್ ಆಫ್ the poor ಅಂತ ಅವ್ರಿಗೂ ಓಟದ ವ್ಯಾಲ್ಯೂ ಒಂದೇ ಇರುತ್ತೆ. ಸೊ ಎಲ್ಲರಿಗೂ ನಮ್ಮ ದೇಶದ ಇದೊಂದು ಇಕ್ವಾಲಿಟಿ, ನಮ್ಮ ಏನದು ಇಕ್ವಾಲಿಟಿಗೆ ಒಂದು ಚಿಹ್ನೆ, ಮತ್ತೆ ನಮ್ಮ ದೇಶದ ಒಗ್ಗಟ್ಟಿಗೆ ಒಂದು ಚಿಹ್ನೆ. ಇದು ದೇಶದ ಅತಿ ದೊಡ್ಡ ಸಂಭ್ರಮ. ಯಾವ ಜಾತಿ, ಧರ್ಮ, ಕುಲ, ಗೋತ್ರ ಎಲ್ಲ ಬಿಟ್ಟು ನಮ್ಮ ದೇಶದ ಅತಿ ದೊಡ್ಡ ಸಂಭ್ರಮ. ನಾವೆಲ್ಲರೂ ಇದಕ್ಕೆ ವೋಟ್ ಮಾಡೋಣ, ಎಲ್ಲರೂ ನಾವು ವೋಟ್ ಮಾಡಿ ಇದಕ್ಕೆ ಭಾಗವಹಿಸೋಣ. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ Ballari ಕಾರ್ಪೊರೇಷನ್ ಏರಿಯಾದಲ್ಲಿ ಏನು ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಇದೆ, ಅದನ್ನ ನಾವು ಇಂಪ್ರೂವ್ ಮಾಡೋಣ ಅಂತ ನಾನು ಭಾವಿಸ್ತೀನಿ. ಇದೇ ತರಹ ನಾವು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಅದ್ರ ಜೊತೆಗೆ ಲೋ ವೋಟರ್ ಟರ್ನ್ಔಟ್, ಎಲ್ಲಿ ಮತದಾನ ಕಡಿಮೆ ಇದೆ, ಅಂದ್ರೆ 60ಕ್ಕಿಂತ ಕಡಿಮೆಯಷ್ಟು ಇಲ್ಲಿ ಮತದಾನ ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ ವೋಟಿಂಗ್ ಕಡಿಮೆ ಆಗಿದೆ, ಅಲ್ಲೂ ಕೂಡ ನಾವು ವಿಶೇಷವಾದ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದೀವಿ. ಅದರಲ್ಲೆಲ್ಲ BLOಗಳಾಗಿರ್ಬೋದು ಅಥವಾ BLO supervisor ಆಗಿರ್ಬೋದು, ಸೆಕ್ಟರ್ ಆಫೀಸರ್ ಆಗಿರ್ಬೋದು, ಮತ್ತೆ ಎಲ್ಲರೂ ಜನಸಾಮಾನ್ಯರು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಈ ವರ್ಷ ನಮ್ಮ ವೋಟಿಂಗ್ ಪರ್ಸೆಂಟೇಜ್ Ballari 100% ಆಗೇ ಆಗುತ್ತೆ ಅಂತ ಒಂದು ದೃಢ ನಿಶ್ಚಯದಿಂದ ನಾವೆಲ್ಲ ಕೆಲಸ ಮಾಡೋಣ.
ಇಂಪಾರ್ಟೆಂಟ್ ಒಂದು ಡೆಮೊಕ್ರಾಟಿಕ್ ಪ್ರಾಸೆಸ್ ಅಲ್ಲಿ, ಒಂದು ಪ್ರಜಾಸ್ವಾಮ್ಯ ವ್ಯವಸ್ಥೆಯಲ್ಲಿ. ಈಗ ಒಂದು ಸಣ್ಣ ಎಕ್ಸಾಂಪಲ್ ನಾನು ಹೇಳ್ತೀನಿ. ನೀವೆಲ್ಲ ಹೆಲ್ತ್ ಕಾನ್ಶಿಯಸ್ ಪೀಪಲ್ ಇದ್ದಾರೆ. ಒಂದು ಸೈಕಲ್ ಇಟ್ಕೊಂಡು ನೀವು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಬಂದಿದ್ದಾರೆ ಅಂದ್ರೆ ನೀವೆಲ್ಲ ಹೆಲ್ತ್ ಕಾನ್ಶಿಯಸ್ ಪೀಪಲ್. ಈಗ ಸೇ ಒಂದು ಮೂರು ಪಾರ್ಟಿ ಇದೆ, ಎ, ಬಿ, ಸಿ. ಎ ಪಾರ್ಟಿನವರು ಅವರು ಒಂದು ಪವರ್ಗೆ ಬಂದ್ರೆ ಒಂದು ಸೈಕಲ್ ಟ್ರ್ಯಾಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಬಿ ಪಾರ್ಟಿ ಇರುತ್ತೆ, ಅವರು ನಾವು ಕಾರ್ಗಳಿಗೆ ಡೀಸೆಲ್ ಪೆಟ್ರೋಲ್ಗೆ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ಸಿ ಪಾರ್ಟಿ ಇರುತ್ತೆ, ಅವರು ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಚೆನ್ನಾಗಿ ಮಾಡ್ತೀವಿ, ಅದು ಫ್ರೀ ಆಗಿ ಕೊಡ್ತೀವಿ ಏನಾದ್ರು ಒಂದು ಹೇಳ್ತಾರೆ. ಅವಾಗ ಏನಾಗುತ್ತೆ, ಸೈಕ್ಲಿಸ್ಟ್ ಯಾರು ವೋಟ್ ಮಾಡಲ್ಲ, ಸೈಕ್ಲಿಸ್ಟ್ ಯಾರು ವೋಟ್ ಮಾಡಲ್ಲ, ಬೇರೆ ಪಾರ್ಟಿ ಬರುತ್ತೆ, ಸೈಕ್ಲಿಸ್ಟ್ಗೆ ಯಾವ್ದು ಸಿಗಲ್ಲ.